ನಾನು ಮನೆ ಅಂತೂ ಕ್ಲೀನ್ ಮಾಡಲ್ಲ ರೀ. ಅಡುಗೆ ಮನೇಲಿರೋದು ಹಾಲಲ್ಲೇ ಇದೆ. ಸೋಫಾ ಮೇಲೆ ಒಂದು ಬಟ್ಟೆನೂ ಇಲ್ಲ, ಕವರ್ ಇದೆ, ಏನೇನೋ ಕಸ ತಿಪ್ಪೆ ತೊಟ್ಟಿ ಮಾಡಿ ಇಕ್ಕಿದಾಳೆ ರೀ. ಮಾ ಏನಾರು ಹೇಳಕ್ ಹೋದ್ರೆ ಸುಮ್ಮನೆ ಇರಮ್ಮ ನೀನು ಅಂತ ಕೇಳ್ತಾಳೆ. ಇಷ್ಟುದ ಅವಳೆ. ಆ ಅಪ್ಪ ಮಗಳು ಸೇರಿ ಸುಮ್ಮನೆ ಕೂರ್ಸಿದ್ದೀರಲ್ಲ ನನ್ನನ್ನು. ದೇವ್ರಂತೆ ದೇವರು. ನಾನಲ್ಲ, ನೀನು ದೇವರು. ನಾನಂತೂ ನನ್ನ ಕೈಲಿ ಆಗೋದೇ ಇಲ್ಲ ರೀ, ಸತ್ಯ ಹೇಳ್ತಾ ಇದ್ದೀನಿ. ನಾನು ಕ್ಲೀನ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ ನನ್ನ ಕೈಲಿ. ಏನು ಅಡುಗೆ ಮನೇಲಿರೋ ಪಾತ್ರೆನೂ ಇಲ್ಲೇ ಸೋಫಾ ಮೇಲೆ ಇರುತ್ತೆ, ದಿವಾನ್ ಮೇಲೆ ಇರುತ್ತೆ, ಕವರ್ಗಳಿರುತ್ತೆ, ಆ ಪೇಪರ್ ಹರ್ದು ಬಿಸಾಕಿರ್ತಾಳೆ. ಒಂದು ನಿಮಿಷ ಎಲ್ಲ ಎತ್ತಿ ಜೋಡಿಸ್ಬಿಟ್ಟು ಕಸ ಗುಡಿಸ್ಬಿಟ್ಟು ಬಂದು ಕುತ್ಕೊಳ್ಳೋ ಅಷ್ಟ್ರಲ್ಲಿ ಮತ್ತೆಲ್ಲ ತೆಗೆದು ಕೆಳಗಡೆ ಹಾಕಿರ್ತಾಳೆ ರೀ. ಬರೀತೀನಿ.
ಇದು ಹಾಕಿದ್ಯಲ್ಲ ಅವ್ರಿಗೆ, ಹೋಗಿ ನಾವು ಮಾಡಿಸ್ಕೊಬರೋದು. ಹಾಂ ಸಂತೋಷ್, ಪೆಟ್ರೋಲ್ ಹಾಕ್ಸ್ಬೇಕಾ? ಎಷ್ಟು ಐತೆ?
ನಿಮ್ಮ ಅಪ್ಪ ಆಚೆ ಹೋಗ್ತವ್ರೆ, ಹೋಗ್ಲಿ, ಆಮೇಲೆ ಐತ್ ನೋಡಿ ನಿನಗೆ ಬಾಯ್ಲಿ. ಬಾವ.
ಅಲ್ಲ,
ಪೊಲೀಸ್ ಗಾಡಿ ನಿಂತೈತ್ ನೋಡಲ್ಲಿ.
470. ಲಿಂಕ್ ಒಂದೈತಾ?
ಹೌದಾ? ಆಯ್ತು, ಬಾಯ್. ಹೋಗ ಆಚೆ.
ಹೌದಾ? ಹಾಕ್ಸ್ಬಿಡು.
ಹೋಗು.
ಹಾಕ್ಸಿ ಹಾಕ್ಸಿ ಹಂಗೆ.
ನಡಿಯೋ ಆಚೆ.
ಹಾಂ.
ಏನ ಎಷ್ಟು ಮಾತಾಡ್ತೀನಿ ನೀನು?
ಸರಿ, ಹಾಕ್ಸಿ ಹಾಕ್ಸಿ ಹಾಕ್ಸಿ. ಹಾಂ, ಫುಲ್ ಹಾಕ್ಸಿ.
ರೀ, ಕರ್ಕೊಂಡೋಗಿ ಹಂಗೆ ಅಲ್ಲಿ ಬಿಟ್ಬಿಟ್ಟು ಹೋಗ್ರಿ ಅವಳನ್ನ. ನನಗೆ ನನ್ನ ಎನರ್ಜಿ ಎಲ್ಲ ಹೊರ್ಟೋಗ್ಬಿಟ್ಟೈತೆ.
ಎಲ್ಲಿ ಬಿಟ್ಬಿಡಮ್ಮ?
ಏನು? ಹಾಂ, ಎಲ್ಲರೂ ಬಿಟ್ಬಿಟ್ಟು ಹೊರ್ಟೋಗಿ ಅಲ್ಲೆಲ್ಲಾದರೂ.
ಎಲ್ಲಿ ಬಿಟ್ಬಿಟ್ಟು?
ಹಾಂ, ಪೊಲೀಸ್ ಸ್ಟೇಷನಲ್ಲಿ ಪೊಲೀಸವ್ರ ಹತ್ರ ಆಟ ಆಡ್ಕೊಂಡು ಕೂತಿರಲಿ, ಬಿಟ್ಬಿಟ್ಟು ಹೋಗಿ. ಅಲ್ಲಿ ನೋಡ್ರಿ ಬಾಚಣಿಗೆ ನೋಡಿ, ಎಷ್ಟು 5 ಬಾಚಣಿಗೆ ತಂದು ಅಲ್ಲೇ ಇಟ್ಕೊಂಡಿರೋದು. ಅದನ್ನ ಗಲೀಜಿರಲ್ವಾ, ಅದನ್ನ ಬಾಯಿಗೆ ಇಟ್ಕೋತಾರಾ? ನಡೀರಿ, ನಾವು ಹೋಗ್ಬೇಕಲ್ಲ ಡೆಕತ್ಲನ್ಗೆ, ನಾವು ಹೋಗೋಣ, ಇವಳು ಇಲ್ಲೇ ಇರಲಿ. ಹಾಂ, ಹೋಗೋಣ. ಹಾಂ, ಹೋಗೋಣ. ನಿಮ್ಮ
ನಾನು ಮಾಡ್ಸಿರೋ 4 ತಿಂಗಳು ಅನ್ಕೊಂಡೆ ಕಣೋ, ಮಾಡಿಸ್ಬಿಟ್ಟು ಹಾಕು. ನಮ್ಮ ಹಸ್ಬೆಂಡ್ ನಾನು ಅಮೌಂಟ್ ಪೇ ಮಾಡ್ತೀನಿ ಅಂತಂತಲ್ಲ, ನಿನ್ನೆ ಹೇಳಿದ್ರು, ಮೂರ್ತಿ ಹತ್ರ ಹೇಳಿದೀನಿ ಇನ್ಶೂರೆನ್ಸ್ಗೆ, ನಿಂದು ಲ್ಯಾಪ್ಸ್ ಆಗ್ಬಿಟ್ಟಿದೆ, ನಂದು ಲ್ಯಾಪ್ಸ್ ಆಗ್ಬಿಟ್ಟಿದೆ ಅಂತ. ಸೊ ಮಾಡಿಸ್ಬಿಟ್ಟು.